ಹಾಯ್, ಹಲೋ, ನಮಸ್ಕಾರ. Welcome back to Farmer Belagere YouTube channel. ಈ ವಿಡಿಯೋನ ಯಾರು ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ತಮ್ನೇಲ್ ನೋಡಿ ಆಲ್ರೆಡಿ ನೀವು ಈ ಟಾಪಿಕ್ ಏನು ಅಂತ ತಿಳ್ಕೊಂಡಿರ್ತೀರ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಅಡಿಕೆ ಬೆಳೆಯುವಾಗ ಪ್ರಥಮ ವರ್ಷದಲ್ಲೇ ನಾವು ಬಾಳೆಯನ್ನು ಹಾಕಿ ಹೇಗೆ ಬಾಳೆಯಲ್ಲಿ ಆರ್ಥಿಕವಾಗಿ ಲಾಭ ಗಳಿಸ್ಬೋದು, ಅದ್ರ ಜೊತೆ ಅಡಿಕೆ ಗಿಡಗಳನ್ನು ಹೇಗೆ ಚೆನ್ನಾಗಿ ಬೆಳೆಸ್ಬೋದು, ಯಾವ್ಯಾವ ರೀತಿಯಾದ ಕ್ರಮಗಳನ್ನು ಅನುಸರಿಸಬೇಕು, ಬಾಳೆನ ಎಷ್ಟು ವರ್ಷಕ್ಕೆ ತೆಗಿಬೇಕು, ಯಾವಾಗ ಹಾಕಬೇಕು, ನೀರಿನ ಕ್ರಮಗಳನ್ನ ಯಾವ ರೀತಿ ಕೊಡಬೇಕು, ಇದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ತೋಟದಲ್ಲಿ ಫಸ್ಟಿಗೆ ಒಂದು ವ್ಯೂನ ನೋಡ್ತಾ ಹೋಗಿ ನೀವು, ಯಾವ್ಯಾವ ರೀತಿ ಅಡಿಕೆ ಇದೆ, ಬಾಳೆ ಇದೆ, ಬಾಳೆಯಲ್ಲೂ ಜೋಡಿ ಬಾಳೆಯನ್ನು ಬೆಳೆಸಿದ್ದಾರೆ ಇದರಲ್ಲಿ ನೋಡ್ತಾ ಹೋಗಿ ನೋಡ್ತಾ ಹೋಗಿ ನೆಕ್ಸ್ಟ್ ನಿಮಗೆ ಇದ್ರ ಬಗ್ಗೆ ವಿವರಣೆ ಕೊಡ್ತೀನಿ. ಪ್ರಥಮವಾಗಿ ನೀವು ಅಡಿಕೆನ ನಾಟಿ ಮಾಡ್ಕೊಳ್ಳಿ. ನಿಮ್ಮ ಜಮೀನೆಲ್ಲ ಹದ ಮಾಡಿಕೊಂಡು ಬೇಸಾಯ ಗೀಸಾಯ ಎಲ್ಲ ಮಾಡಿಕೊಂಡು ಅಡಿಕೆನ ನಾಟಿ ಮಾಡ್ಕೊಳ್ಳಿ. ನಿಮಗೆ ಯಾವ ದಾಯ ಸೂಕ್ತ ಅನಿಸುತ್ತೋ ಆ ದಾಯದಲ್ಲೇ ನೀವು ಅಡಿಕೆನ ನಾಟಿ ಮಾಡ್ಕೊಳ್ಳಿ. ದಾಯ ಅಂದ್ರೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದರೆ ನನ್ನ ಚಾನಲ್ಲಿ ಒಂದು ಇನ್ನೊಂದು ವೀಡಿಯೋ ಇದೆ, ಅದರ ಲಿಂಕ್ನ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ಹೋಗಿ ಅದನ್ನು ನೋಡಿ. ನಂತರ ನೀವು ಅಡಿಕೆ ಬೆಳೆಯನ್ನೆಲ್ಲ ಹಾಕಿದ ನಂತರ ನೀರಿದ್ದರೆ ನೀವು ಬೇಸಿಗೆಗಾಲದಲ್ಲೂ ಅಡಿಕೆ ಬೆಳಿಬೋದು, ಅಥವಾ ಮಳೆಗಾಲದಲ್ಲೇ ಬೆಳಿಬೇಕು ಅಂದರೆ ಮಳೆಗಾಲದಲ್ಲೇ ಹಾಕಿ, ಅದು ನಿಮ್ಮ ಇಷ್ಟ. ಆದರೆ ಬಾಳೆನ ಯಾವ ಸಮಯದಲ್ಲಿ ಹಾಕಬೇಕು ಅಂದರೆ ಜುಲೈ ಎಂಡ್ ಅಥವಾ ಆಗಸ್ಟ್ ಮೊದಲನೇ ವಾರದಲ್ಲಿ ನೀವು ಬಾಳೆನ ನಾಟಿ ಮಾಡಿ. ಈಗ ಯಾಕೆ ಮಾಡಬೇಕು ಅಂದರೆ ಬಾಳೆ ಒಂದು ವರ್ಷದ ಬೆಳೆ. ಈ ಜುಲೈ ಎಂಡ್ ಮತ್ತು ಆಗಸ್ಟಲ್ಲಿ ಶ್ರಾವಣ ಮಾಸ ಶುರುವಾಗುತ್ತೆ, ಅಲ್ಲಿಂದ ಹಬ್ಬಗಳೇ ಶುರುವಾಗ್ತಾ ಹೋಗುತ್ತೆ. ಆವಾಗ ನಿಮ್ಮ ಬಾಳೆಗೆ ಒಳ್ಳೆಯ ರೇಟ್ ಸಿಗುತ್ತೆ. ಆದ್ದರಿಂದ ನೀವು ಜುಲೈ ಎಂಡ್ ಆಗಸ್ಟ್ ಸೀಸನ್ನಲ್ಲಿ ಬಾಳೆನ ನಾಟಿ ಮಾಡ್ಕೊಳ್ಳಿ. ಈಗಿನ ದಿನಗಳಲ್ಲಿ ಏಲಕ್ಕಿ ಬಾಳೆ ಅಂತ ಟಿಶ್ಯೂ ಕಲ್ಚರ್ ಬಾಳೆ ಪ್ಯಾಕೆಟಲ್ಲೂ ಸಿಗುತ್ತೆ, ಅದನ್ನು ಬೇಕಾದ್ರೂ ನಾಟಿ ಮಾಡ್ಕೋಬೋದು. ಅಥವಾ ನಿಮ್ಗಳಿಗೆ ಎಲ್ಲರೂ ಒಳ್ಳೆ ಕಂದು ಸಿಕ್ಕಿದರೆ ಅದನ್ನು ಕೂಡ ನಾಟಿ ಮಾಡ್ಕೋಬೋದು. ಸ್ವಲ್ಪ ಒಳ್ಳೆ ಕೊಟ್ಟಿಗೆ ಗೊಬ್ಬರ ಆ ರೀತಿ ಹಾಕೊಂಡು ನಾಟಿ ಮಾಡಿ. ನಾಟಿ ಮಾಡಿದ ನಂತರ ಬಾಳೆ ಗಿಡಗಳನ್ನು ಚೆನ್ನಾಗಿ ಬೆಳೆಸಬೇಕು. ಒಳ್ಳೆ ನೀರು, ಪೋಷಕಾಂಶಗಳು, ಗೊಬ್ಬರಗಳನ್ನ ಕೊಡಬೇಕಾಗತ್ತೆ.
ನಂತರ ಬಾಳೆ ಆರರಿಂದ ಏಳು ತಿಂಗಳಾದ ನಂತರ ಅದರಲ್ಲಿ ಹೂ ಬಿಡೋಕ್ಕೆ ಶುರುವಾಗುತ್ತೆ. ಹೂವು ಅಂದರೆ ಗೊನೆ ಬರುತ್ತಲ್ಲ, ನೋಡಿ ಇಲ್ಲಿ ಗೊನೆ ಇದೆಲ್ಲ ದೊಡ್ಡದಾಗಿದೆ, ಗೊನೆ ಬರೋಕ್ಕೆ ಬರುತ್ತಲ್ಲ, ಆ ಸಮಯದಲ್ಲಿ ನೀವೇನು ಮಾಡಬೇಕು ಅಂದರೆ ಬಾಳೆಗೆ ಮಣ್ಣು ಕೊಡಬೇಕು. ಬುಡಕ್ಕೆ ಬುಡಕ್ಕೆ ಮಣ್ಣನ್ನು ಏರಿಸಿ, ಅದರಿಂದ ಬಾಳೆ ಸ್ವಲ್ಪ ಸ್ಟ್ರಾಂಗಾಗಿ ನಿಲ್ಲುತ್ತೆ ಗಿಡ. ನಂತರ ಗೊನೆಗಳು ದೊಡ್ಡದಾದಾಗ ನೋಡಿ ಇಲ್ಲಿ ಕೊಟ್ಟಿಯಾರಲ್ಲ ಕೋಲನ್ನ, ಸಪೋರ್ಟಿಗೆ ಆ ರೀತಿ ಕೋಲನ್ನ ಕೊಡಬೇಕಾಗತ್ತೆ ನೀವು. ಮತ್ತು ನಂತರ ಏನು ಮಾಡಬೇಕು ಅಂದರೆ ಈ ರೀತಿ ಕಂದುಗಳ್ನು ಬರ್ತಾ ಇರ್ತವೆ ಬಾಳೆಯಲ್ಲಿ, ಅದನ್ನು ನೀವು ಹದಿನೈದು ದಿವಸಕ್ಕೊಂದ್ಸಲ ಅವನ್ನೆಲ್ಲ ನೀಟಾಗಿ ಕಟ್ ಮಾಡ್ತಾ ಹೋಗ್ಬೇಕು. ನೋಡಿ ಇಲ್ಲಿ ಕಂದುಗಳನ್ನೆಲ್ಲ ಕಟ್ ಮಾಡಿದ್ದಾರೆ. ಇದು ನಮ್ಮ ದೊಡ್ಡಪ್ಪವ್ರದೇ ತೋಟ. ನೋಡಿ ಯಾವ ರೀತಿ ಕಂದುಗಳನ್ನೆಲ್ಲ ಕಟ್ ಮಾಡಿ ಇವರು ಜೋಡಿ ಬಾಳೆ ವಿಧಾನದಲ್ಲಿ ಬೆಳೆದಿದ್ದಾರೆ. ನೀವು ಬೇಕಾದ್ರೆ ಎರಡು ಬೆಳಿಬೋದು, ಇಲ್ಲಾಂದ್ರೆ ಒಂದು ಬೆಳಿಬೋದು. ನೋಡಿ ಎರಡು ಬೆಳೆಯೋದ್ರಿಂದ ಏನು ಅನುಕೂಲ ಅಂದರೆ ಬೇಗ ನಿಮಗೆ ಆದಾಯನೂ ಸಿಗುತ್ತೆ. ನಂತರ ಅಡಿಕೆ ಗಿಡಗಳಿಗೆ ಬಾಳೆಯಿಂದ ಗೊಬ್ಬರನೂ ಆಗುತ್ತೆ. ನೀವು ಬಾಳೆನೇ ಬಿಡ್ತಾ ಹೋದರೆ ಅಡಿಕೆ ಗಿಡಗಳ ಬೆಳವಣಿಗೆ ಕುಂಠಿತ ಆಗುತ್ತೆ. ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ನಮ್ಮ ದೊಡ್ಡಪ್ಪರ ತೋಟದಲ್ಲಿ ಇನ್ನೊಂದು ತೋಟದಲ್ಲಿ ಒಂದು ನಾಲ್ಕು ವರ್ಷ ಮೂರು ನಾಲ್ಕು ವರ್ಷ ಬಾಳೆನೇ ಬಿಟ್ಬಿಟ್ಟಿದ್ರು. ಅದು ಅಡಿಕೆ ಮಧ್ಯೆನೇ ಬಿಟ್ಟಿದ್ದಾರೆ. ಅಲ್ಲಿ ಅಡಿಕೆ ಗಿಡಗಳು ತುಂಬ ಸರಿಯಾಗಿ ಗ್ರೋತ್ ಆಗಿಲ್ಲ. ಅದರದ್ದು ವಿಡಿಯೋ ಮುಂದೆ ಇದೆ, ನೋಡ್ತಾ ಹೋಗಿ. ಇವು ಆವ್ರೇಜ್ ಹದಿನೈದರಿಂದ ಹದಿನೆಂಟು ಕೆ ಜಿಗಳು ಬರ್ತಾಯಿದೆ ಗೊನೆ. ಒಂದು ಬೀಡಿನಲ್ಲೇ ಕಟಾವು ಮಾಡಿದ್ದಾರೆ, ಅದು ಸಣ್ಣ ಬಿಡು. ಈ ಸಲ ಸುಮಾರು ಬಾಳೆ ಸಿಗೋ ನಿರೀಕ್ಷೆಯಲ್ಲಿದ್ದಾರೆ. ನೋಡಿ ಅಡಿಕೆ ಗಿಡಗಳು ಯಾವ ರೀತಿ ಕಲರಲ್ಲಿದೆ, ಯಾವ ರೀತಿ ಶೈನಿಂಗಲ್ಲಿದೆ. ಬಾಳೆ ಕಟ್ಟಾದ ನಂತರ ಬಾಳೆ ದಿಂಡು, ಬಾಳೆ ಎಲೆನೇ ಅಡಿಕೆ ಗಿಡಕ್ಕೆ ಬೇಕಾದಷ್ಟು ಗೊಬ್ಬರ ಆಗುತ್ತೆ. ನಂತರ ಅಡಿಕೆಯಲ್ಲಿ ಬಾಳೆನ ಎಷ್ಟು ವರ್ಷ ಬಿಡಬೇಕು ನೋಡಿ, ಇದು ಭಾಳ ಮುಖ್ಯವಾದ ಅಂಶ ಆಗುತ್ತೆ. ಯಾಕೆಂದರೆ ಯಾವುದೇ ಗಿಡ ಬೆಳೆಗೆ ಬಿಸಿಲಿನ ಅವಶ್ಯಕತೆ ತುಂಬ ಇರುತ್ತೆ. ನೀವು ಬಾಳೆನೇ ಬಿಟ್ಕೊಳ್ತಾ ಹೋದರೆ ಅಡಿಕೆ ಗಿಡಗಳು ಬಿಸಿಲಿಗೋಸ್ಕರ ತುಂಬ ತೆಳ್ಳಗೆ ಮೇಲೆ ಬಂದ್ಬಿಡುತ್ತೆ. ಅವಾಗ ಅದ್ರ ಗ್ರೋತ್ ಸರಿಯಾಗಲ್ಲ. ನಿಮಗೆ ಮೇನ್ ಆದಾಯ ಬಾಳೆಗಿಂತ ಅಡಿಕೆಯಲ್ಲೇ ಇರೋದ್ರಿಂದ ಅಡಿಕೆಯಲ್ಲಿ ನೀವು ಭಾಳ ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ. ಬಾಳೆನ ನೀವು ಈ ರೀತಿ ಜೋಡಿ ಪದಾರ್ಥದಲ್ಲಿ ಬೆಳಿಬೇಕಾದ್ರೆ, ಈ ಜೋಡಿ ವಿಧಾನ ಇದೆಯಲ್ಲ, ಎರಡು ಬಾಳೆ ಬಿಟ್ಟು ಈ ರೀತಿ ವಿಧಾನದಲ್ಲಿ ಬೆಳೆಯೋದಾದ್ರೆ ನಿಮಗೆ ಒಂದು ಬೀಡ್ ಕಟಾವು ಆದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಬೀಡ್ ಬೇಗ ಬರುತ್ತೆ. ಅದರಿಂದ ನಿಮಗೆ ಅನುಕೂಲ ಆಗುತ್ತೆ, ಜಲ್ದಿ ಕಟಾವು ಮಾಡ್ಬೋದು. ಅಥವಾ ಕೆಲವ್ರು ಏನು ಮಾಡ್ತಾರೆ, ಗೊನೆ ಬಿಟ್ಟ ನಂತರ ಕಂದನ್ನು ಬಿಡ್ತಾರೆ. ಆ ರೀತಿ ಬಿಟ್ರೂ ನೀವು ಎರಡು ಬೆಳೆನ ಮಾತ್ರ ಬಾಳೆಯಿಂದ ತಗೋಬೇಕು. ಎರಡು ಬೆಳೆ ನೀವು ಜೋಡಿ ಬಾಳೆನಾರು ಬಿಡಿ, ಅಥವಾ ಒಂದೇ ಸಲಿನಾರು ಬಿಡಿ, ಅಥವಾ ಗೊನೆ ಹೊಡೆದ್ಮೇಲಾರು ಬಿಡಿ. ಎರಡು ಕಂದು ತಗೊಂಡ ತಕ್ಷಣ ಅಥವಾ ಎರಡು ಬೆಳೆ ತಗೊಂಡ ತಕ್ಷಣ ನೀವು ಬಾಳೆನ ಕಟ್ ಮಾಡಬೇಕಾಗತ್ತೆ. ಅದರಿಂದ ನೆಕ್ಸ್ಟು ಅಡಿಕೆ ಗ್ರೋತು ತುಂಬ ಚೆನ್ನಾಗಾಗತ್ತೆ. ನೀವು ಆಸೆ ಬಿದ್ದು ನೀವು ಬಾಳೆಯಲ್ಲೇ ಚೆನ್ನಾಗಿ ದುಡ್ಡು ಸಿಗುತ್ತೆ ಅಂತ ಬಾಳೆ ಬಿಡ್ತಾ ಹೋದರೆ ಅಡಿಕೆ ಗಿಡದ ಗ್ರೋತು ಕಡಿಮೆ ಆಗ್ತಾ ಹೋಗುತ್ತೆ. ಅಡಿಕೆ ಗಿಡ ಬಿಸಿಲಿಗೋಸ್ಕರ ತೆಳ್ಳಗೆ ಮೇಲೆ ಬರ್ತಾ ಹೋಗುತ್ತೆ. ಬಿಸಿಲಿನ ಕಿರಣ ಎಲೆಗಳಿಗೆ ಸಿಗಬೇಕು ಅಂತ ಬೇಗ ಬೇಗ ಬೆಳೆಯುತ್ತಾ ಹೋಗುತ್ತೆ ಗಿಡಗಳು. ಆವಾಗ ಅಡಿಕೆ ಗಿಡದ ಗ್ರೋತು ಚೆನ್ನಾಗಾಗೋದಿಲ್ಲ. ಅದರಿಂದ ನೀವು ಬೇಗ ಈ ರೀತಿ ಬೆಳೆದರೆ ಸ್ವಲ್ಪ ಮುಂಚೆನೇ ಕಟ್ಟಾಗುತ್ತೆ, ಅಥವಾ ಗೊನೆ ಬಿಟ್ಟ ಮೇಲೆ ಬೆಳೆದ್ರೂ ಏನು ತೊಂದರೆ ಇಲ್ಲ. ಎರಡು ಬೆಳೆ ಬೆಳೆದ ನಂತರ ತೆಗೆದುಬಿಡಿ, ಅದರಿಂದ ಗ್ರೋತ್ ಚೆನ್ನಾಗೇ ಬರುತ್ತೆ ಅಡಿಕೆದು. ಇದ್ರದ್ದು ಗೊಬ್ಬರ ದಿಂಡು ಎಲೆಗಳು ಎಲ್ಲ ತುಂಬ ಗೊಬ್ಬರ ಆಗುತ್ತೆ. ಆಮೇಲೆ ನಿಮಗೆ ಬೇಕಾದರೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಬೇಕು ಅಂದರೂ ಸ್ವಲ್ಪ ಗೌರ್ಮೆಂಟ್ ಗೊಬ್ಬರ ಹಾಕ್ಬೋದು. ನೆಕ್ಸ್ಟ್ ಇದೇ ವಿಡಿಯೋದಲ್ಲೇ ನಿಮಗೆ ಹೇಳಿದ್ನಲ್ಲ, ಆ ರೀತಿ ಬಾಳೆನ ತೋರಿಸ್ತೀನಿ. ಅಡಿಕೆ ಗಿಡದಲ್ಲೇ ನಮ್ಮ ದೊಡ್ಡಪ್ಪರು ಮೂರ್ನಾಲ್ಕು ವರ್ಷ ಬಿಟ್ಬಿಟ್ಟಿದ್ರು. ಅದರಲ್ಲಿ ಅಡಿಕೆ ಗಿಡಗಳು ಯಾವ ರೀತಿಯೂ ಗ್ರೋತ್ ಆಗಿಲ್ಲ ಚೆನ್ನಾಗಿ. ಆ ವಿಡಿಯೋ ತೋರಿಸ್ತೀನಿ, ಅವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ ಯಾಕೆ ನಾವು ಎರಡು ಬೆಳೆ ತೆಗೆದ ತಕ್ಷಣವೇ ಆ ಬಾಳೆನ ತೆಗೆದು ಅಡಿಕೆನ ಬಿಡಬೇಕು ಅಂತ. ನೋಡಿ, ನಿಮಗೆ ಹೇಳಿದ್ನಲ್ಲ ಆವಾಗಲೇ ತೋರಿಸ್ತೀನಿ ಅಂತ. ಇದು ನಮ್ಮ ದೊಡ್ಡಪ್ಪರ ತೋಟನೇ. ಇದರಲ್ಲಿ ಮೂರು ವರ್ಷ ಬಾಳೆನ ಹಾಗೆ ಬಿಟ್ಬಿಟ್ಟಿದ್ರು. ಅದರಿಂದ ಈ ಅಡಿಕೆ ಗಿಡಗಳು ಗ್ರೋತ್ ನೋಡಿ ಯಾವ ರೀತಿಯಾಗಿದೆ ಅಂತ. ಇವು ಅಡಿಕೆ ಗಿಡ ಎರಡೂವರೆಯಿಂದ ಮೂರು ವರ್ಷದ ಅಡಿಕೆ ಗಿಡ ನೋಡಿ. ಇದರಲ್ಲೂ ಬಾಳೆ ಬೆಳೆದಿದ್ರು, ಗೆಡ್ಡೆಗಳು ತರಗು ನೋಡಿ, ಬಾಳೆ ಗಿಡನೂ ಸತ ಇದೆ. ಮುಂದೆ ಇದ್ರ ವಿಡಿಯೋ ತೋರಿಸ್ತಾ ಹೋಗ್ತೀನಿ ನೋಡಿ. ನೀವು ಆದಷ್ಟು ಬೇಗ ತೆಗೆಯೋದ್ರಿಂದ ಅಡಿಕೆ ಗಿಡಗಳ ಗ್ರೋತ್ನ ಚೆನ್ನಾಗಿ ಮಾಡ್ಕೋಬೋದು. ನೋಡಿ, ಎಲ್ಲ ಅಡಿಕೆ ಗಿಡಗಳು ಅಂತ ಡೆವಲಪ್ಮೆಂಟ್ ಇಲ್ಲ. ಈಗ ಈ ಅಡಿಕೆ ಗಿಡ ಡೆವಲಪ್ಮೆಂಟ್ ಮಾಡೋಕೆ ಹೋದ್ರೆ ತುಂಬ ಕಷ್ಟ ಆಗುತ್ತೆ, ಹಾಗೆ ತುಂಬ ಹಣನೂ ವ್ಯಯ ಆಗುತ್ತೆ ಗೊಬ್ಬರಕ್ಕೋಸ್ಕರ. ಅದರಿಂದ ನೀವು ಬಾಳೆನ ಎರಡು ಬೆಳೆ ತೆಗೆದ ನಂತರ ಕಂಪಲ್ಸರಿಯಾಗಿ ತೆಗೆದುಬಿಡಿ. ನಂತರದ ಸ್ಪೇಸ್ನ ನೀವು ಅಡಿಕೆ ಗಿಡದ ಬೆಳವಣಿಗೆ ಕೊಡಿ. ಬೇಕು ಅಂದರೆ ಇದರಲ್ಲಿ ತುಂಬ ಗೊಬ್ಬರ ಆಗಿರುತ್ತೆ. ನೀವು ಸ್ವಲ್ಪ ಕೊಟ್ಟಿಗೆ ಗೊಬ್ಬರ, ಜೀವಾಮೃತ ಅಥವಾ ಗೌರ್ಮೆಂಟ್ ಗೊಬ್ಬರನ ಕೊಟ್ಕೊಂಡು ಸತ ಅಡಿಕೆ ಗಿಡಗಳು ಇನ್ನೂ ಡೆವಲಪ್ಮೆಂಟ್ ಮಾಡ್ಕೋಬೋದು. ನಂತರ ನಿಮಗೆ ಬಾಳೆ ಬೆಳಿಬೇಕು ಅಂತಿದ್ದರೆ ಅಡಿಕೆ ಗಿಡ ಹತ್ತರಿಂದ ಹತ್ತು ಹತ್ತು ವರ್ಷ ಆದ ನಂತರ ಆರಾಮಾಗಿ ಮತ್ತೆ ಅಡಿಕೆ ಒಳಗೆ ಬಾಳೆ ಬೆಳಿಬೋದು. ಆದರೆ ಆವಾಗ ಬಾಳೆ ತುಂಬ ದೊಡ್ಡದಾಗಿ ಗ್ರೋತ್ ಬರಲ್ಲ, ಸಣ್ಣ ಪ್ರಮಾಣದಲ್ಲಿ ಬರುತ್ತೆ. ಅವಾಗ ಯಾಕೆ ಅಂದರೆ ಬಿಸಿಲು ಅಡಿಕೆ ಗಿಡಗಳು ತುಂಬ ತೊಗೊಂಡಿರ್ತವೆ, ಬಾಳೆ ಗಿಡಕ್ಕೆ ಸ್ವಲ್ಪ ಬಿಸಿಲು ಬೀಳುತ್ತೆ. ಆ ಬಿಸಿಲಲ್ಲೇ ಬೇಕಾದಷ್ಟು ಬೆಳೆಯುತ್ತೆ, ತೊಂದರೆ ಇಲ್ಲ. ನೋಡ್ತಾ ಹೋಗಿ ಅಡಿಕೆ ಗಿಡಗಳು ಬಿಸಿಲಿಗೋಸ್ಕರ ತೆಳ್ಳಗೆ ಯಾವ ರೀತಿ ಮೇಲಕ್ಕೆ ಬಂದಿದೆ ಅಂತ.
ಹಾಗೆ ಈ ಗಿಡ ನೋಡ್ತಾ ಹೋಗಿ, ಈ ಒಂದು ಗಿಡದಿಂದ ಒಂದು ಗಿಡಕ್ಕೆ ಬಿಳಿಯಾಗಿ ಪಟ್ಟೆ ಕಾಣಿಸ್ತಿದೆಯಲ್ಲ, ಅದನ್ನು ನಾವು ಗಣ್ಣು ಅಂತ ಕರಿತೀವಿ. ನೋಡಿ, ಈ ಗಿಡದಲ್ಲಿ ಎಷ್ಟು ದೂರ ದೂರಕ್ಕೆ ಬಿದ್ದಿದೆ ನೋಡಿ, ತುಂಬ ದೂರ ದೂರಕ್ಕೆ ಗಣ್ಣು ಬಿದ್ದಿದೆ. ಹಾಗೆ ಗಿಡದ ಡೆವಲಪ್ಮೆಂಟು ಕೂಡ ನೋಡಿ ತೋರಿಸ್ತೀನಿ ನೋಡಿ, ಈ ರೀತಿ ತೆಳ್ಳಗೆ ಹೋಗುತ್ತೆ. ಬಿಸಿಲಿಗೋಸ್ಕರ ಗಿಡ ಬೇಗ ಬೆಳೀತಾ ಹೋಗುತ್ತೆ ನೋಡಿ. ಇದರಲ್ಲೂ ಅರ್ಧ ಮುಕ್ಕಾಲು ಅಡಿ, ಒಂದೊಂದು ಅಡಿ ಒಂದೊಂದು ಗಣ್ಣು ಬಿದ್ದಿದೆ. ಅದರಿಂದ ನೀವು ಎರಡು ಬೆಳೆ ತೆಗೆದ ನಂತರ ಬಾಳೆನ ತೆಗೆದು ಅಡಿಕೆನ ಬೆಳೆಯೋಕ್ಕೆ ಉತ್ತೇಜನ ಮಾಡಿ. ನಾನು ಹೇಳೋ ರೀತಿ ವಿಧಾನದಲ್ಲಿ ಬೆಳೆದ್ರೆ ಅಡಿಕೆನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡ್ತಾ ಇರ್ಬೋದು, ಇದು ನಮ್ಮ ದೊಡ್ಡಪ್ಪರದು ದೊಡ್ಡ ತೋಟ. ಆಲ್ರೆಡಿ ಮೂವತ್ತೈದು ವರ್ಷ ಆಗಿದೆ. ಈ ಸಲದಿಂದ ಅಡಿಕೆ ಗೋಟ್ನು ಇದರಲ್ಲಿ ಸಂಗ್ರಹ ಮಾಡ್ತಾ ಇದ್ದಾರೆ ಅವರು, ಮಾಡಿ ಗಿಡಗಳನ್ನ ಮಾಡ್ತಾ ಇದ್ದಾರೆ. ನಾನು ಮುಂದಿನ ವರ್ಷಗಳಲ್ಲಿ ಇದೇ ತೋಟಗಳಿಂದ ಅಡಿಕೆ ಗೋಟನ್ನು ತಗೊಂಡು ಸಸಿಗಳು ಮಾಡಬೇಕು ಅಂತ ಇದ್ದೀನಿ. ಆವಾಗ ನಿಮಗೆ ಆ ದೊಡ್ಡ ಅಡಿಕೆ ಗಿಡಗಳದ್ದು ಎಲ್ಲ ಪೂರ್ತಿಯಾಗಿ ತೋರಿಸ್ಕೊಡ್ತೀನಿ. ಇವತ್ತಿನ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ಹಾಗೆ ನಿಮಗೆ ಯೂಸ್ಫುಲ್ ಆಯಿತು ಅಂತ ಕೂಡ ಅಂದ್ಕೊಳ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.